ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ghatisubramanya ದನಗಳ ಜಾತ್ರೆನಲ್ಲಿದ್ದೀವಿ. ನೋಡ್ತಾ ಇದ್ದೀರಾ, ಹೋರಿಗಳು ತುಂಬಾ ಚೆನ್ನಾಗಿದೆ. ಬನ್ನಿ, ಈ ಹೋರಿಗಳು ಯಾರ್ದು ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹೋರಿಗಳು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತದೆ, ತುಂಬಾ ಎತ್ತರವಾಗಿ.
ಹೌದು, ಚೆನ್ನಾಗಿದೆ.
ಎಷ್ಟೆಲ್ಲಾಗಿದೆ ಸರ್?
ಆರಲ್ಲು.
ಓಕೆ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಕೆ ಮಾರಣ್ಣ ಅಂತಂದು ನಮ್ಮ ತಂದೆ ಹೆಸರು.
ಹಾ,
ನಮ್ಮ ಹೆಸರು ಬಾಲರಾಜ್ ಅಂತಂದು.
ಯಾವ ಊರು ಸರ್?
ಬಾನ್ಸೋಡಿ ಚನ್ಸಂದ್ರ, ವಿ ಚನ್ಸಂದ್ರ ಅಂತಂದು.
ಓಕೆ, ಅಂದ್ರೆ ಮುಂಚೆಯಿಂದನೂ ಹೋರಿಗಳನ್ನ ಸಾಕ್ತೀರಾ?
ಹೌದು ಹೌದು. ನಮ್ಮ ತಾ ನಮ್ಮ ತಾತ ಅವ್ರ ತಂದೆ ಕಾಲದ ನಿಂಕನೂ ಓರಿ ಸಾಕ್ತಾ ಇರೋದೆ.
ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ನಮ್ಮ ತಾತ ಅವ್ರ ತಂದೆ ಕಾಲದ ನಿಂಕ.
ಓಕೆ ಓಕೆ, ಸೊ ದೊಡ್ಡ ಎತ್ತುಗಳನ್ನ ಕಟ್ಟೋದಾ?
ಹೌದು ಹೌದು.
ಸೊ ಎತ್ತುಗಳು ತುಂಬಾ ಚೆನ್ನಾಗಿದೆ.
ಹಾಂ,
ಆಕ್ಚುಲಿ ಈಗ ಹೋರಿಗಳನ್ನ ನೋಡ್ತಾ ಇದಾರೆ ಅನ್ಸುತ್ತೆ ಸರ್ ಅವರು.
ಹೌದು ಹೌದು.
ಏನ್ ಬೆಲೆ ಹೇಳ್ತಾ ಇದ್ದೀರಾ ಸರ್?
ನಾವೀಗ ಎಂಟು ಲಕ್ಷ ಹೇಳ್ತಾ ಇದ್ದೀರಿ ಮೇಡಮ್.
ಎಂಟು ಲಕ್ಷ.
ಹೌದು,
ಓಕೆ, ಅಂದ್ರೆ ಆರಲ್ಲಲ್ವಾ?
ಆರಲ್ಲ.
ಸೊ ಅಂದ್ರೆ ಈಗ ಎಂಟು ಲಕ್ಷ ಹೇಳ್ತಾ ಇದ್ದೀರಲ್ಲ ಸರ್, ನಿಮ್ಮ ಒಂದು ಹೋರಿಗಳಿಗೆ ಏನ್ ವಿಶೇಷತೆ, ನಿಮ್ಮ ಒಂದು ಹೋರಿಗಳ ವಿಶೇಷತೆನ ಹೇಳೋದಾದ್ರೆ ಸರ್?
ನಾವು ಹೋರಿಗಳು ಚಿಕ್ಕದ್ ನಿಂಕ ಸಾಕಿದ್ದೀರಿ, ಅವನು ಎರಡಲ್ಲಿ ಕರ್ಗಲ್ ನಿಂಕ ಸಾಕಿದ್ದೀರಿ.
ಹಾ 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 ಓಕೆ.
ಗಟ್ಟಿ ಮುಟ್ಟಾಗವೆ. ನಾವು ವ್ಯವಸಾಯ ಎಲ್ಲ ಮಾಡಿದ್ದೀರಿ ಅದ್ರಾಗ, ಅದಕ್ಕಾಗಿ ಸಾಕಿದ್ದೀರಿ.
ಹಾ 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 ಓಕೆ.
ಅದಕ್ಕೆ ಅವರು ಕೇಳ್ತಾವ್ರೆ
ನಿಮ್ ಬೆಲೆಗೆ ಬರ್ತಾ ಇದ್ದಾರಾ?
ಕೇಳ್ತಾವ್ರೆ ಅವರು ನೋಡ್ತಾರೆ.
ಓಕೆ ಓಕೆ. ಆಕ್ಚುಲಿ ಈ ಒಂದು ಹೋರಿಗಳನ್ನ ಸರ್ ನೋಡ್ತಾ ಇದ್ದಾರೆ, ಕೇಳೋಣ ಬನ್ನಿ. ಸರ್, ಹೇಗಿದೆ ಹೋರಿಗಳು?
ಹೋರಿಗಳು ಆರಲ್ಲಿಗೆ ಸೈಜ್ ಇವೆ, ತುಂಬಾ ಚೆನ್ನಾಗಿ ಸಾಕಿದ್ದಾರೆ ಬಾಲಣ್ಣವರು.
ಹ್ಮ್ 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 ಓಕೆ, ಹಾ
ಇವರು ತಂದೆ ಮಾರಣ್ಣವರು ಅಂತೇಳಿ ಇಲ್ಲಿ ಈ ಜಾತ್ರೆಗೆ ತುಂಬಾ ಹಳುಬ್ರು. ಹತ್ತು ಜ ಹತ್ತತ್ತು ಜೊತೆ ಅವರೇ ಸ್ವಂತ ಈ ಹೋರಿ ಕಟ್ಟಿ ಇಲ್ಲಿ ಮೆರವಣಿಗೆ ಮಾಡಿದ್ದಾರೆ ಅವರು.
ಓಕೆ
ಅವರು ನಮ್ಮ ವೆಂಕಟೇಶಣ್ಣ ಅವರು,
ಓಕೆ ಓಕೆ ಹಾ ಬನ್ನಿ ಸರ್ ಮುಂದೆ. ಹಾ
ವೆಂಕಟೇಶಣ್ಣ ಅವರು ಇವರು, ಆಮೇಲೆ ನಮ್ಮ ರಾಜಾಜಿನಗರ ರಗಣ್ಣವರು, ಇವರೆಲ್ಲ ತುಂಬಾ ಈ ಜಾತ್ರೆಗೆ ಹಳುಬ್ರು.
ಹಾ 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 ಓಕೆ
ಇವರೆಲ್ಲ ಈ ಘಾಟಿ ಜಾತ್ರೆಗೆ ಹೋರಿಗಳನ್ನ ಮೆರೆಸ್ಕೊಂಡು ಅವತ್ತಿಂದ ಇವತ್ತವರೆಗೂ ಹೋರಿಗಳನ್ನ ಮೆರೆಸ್ಕೊಂಡು ಬರ್ತಾನೆ ಇದ್ದಾರೆ ಮೇಡಮ್ ಇವರು.
ಹಾ ಹಾ ಓಕೆ ಓಕೆ ಓಕೆ. ಸೊ ಹೋರಿಗಳು ತೆಗ್ದಿದ್ದೀರಾ ಸರ್ ಇವ್ರ ಹತ್ರ ಎಲ್ಲ?
ತಗೊಂಡಿದೀವಿ, ತಗೊಂಡು ಇದೀವಿ, ಕೊಟ್ಟು ಇದೀವಿ.
ತಗೊಂಡು ಕೊಟ್ಟಿದ್ದೀರಾ?
ಅವರು ಮುಡುಕ್ತರೆಗೆ ಬಂದು ತಗೊಂಡವ್ರೆ, ನಾವು ಇಲ್ಲಿ ಬಂದು ತಗೊಂಡಿದೀವಿ.
ಓಕೆ, ಸೊ ನೋಡ್ತಾ ಇದ್ದೀರಾ ಹೋರಿಗಳಾಗಾದ್ರೆ?
ನೋ ನೋಡ್ತಾ ಇದೀವಿ ಮೇಡಮ್, ನೋಡ್ತಾ ಇದೀವಿ.
ನೋಡ್ತಾ ಇದ್ದೀರಾ. ಸೊ ಗುಣಲಕ್ಷಣ ಎಲ್ಲ ಚೆನ್ನಾಗಿದೆ. ಸೊ ಈಗ ಮಾತುಕತೆ ನಡೀತಾ ಇದೆ, ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ. ಸೊ ಚೆನ್ನಾಗಿದೆ ಸರ್, ಹೋರಿಗಳನ್ನ ತುಂಬಾ ಚೆನ್ನಾಗಿ ಸಾಕಿದ್ದೀರಾ. ಸೊ ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ ಸರ್.
ಹೌದು,
ಏನಾದ್ರೂ ಹೇಳ್ತೀರಾ ಜಾತ್ರೆ ಬಗ್ಗೆ ಕೊನೆಯದಾಗಿ?
ಹೇಳೋಣ.
ಹ್ಮ್ ಕೊಡು ವೆಂಕಟೇಶ್
ಹಿಡ್ಕೊಳ್ರಿ ಕೈಲಿ.
ಘಾಟಿ ಜಾತ್ರೆ ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ.
ಹ್ಮ್
ಆದ್ರೆ ಈ ಸತಿ ತುಂಬಾ ದನಗಳು ಬಂದಿವೆ, ತುಂಬಾ ಕೊಂಡವರು ಬಂದಿದ್ದಾರೆ, ತುಂಬಾ ಚೆನ್ನಾಗಿ ನಡೀತಾ ಇದೆ.
ಹಾ, ಸೊ ದನ ಜನ ಎರಡು ಚೆನ್ನಾಗಿ ಸೇರಿದೆ ಅಂತ ಹೇಳ್ತಾ ಇದ್ದೀರಾ.
ಎಲ್ಲ ಎಲ್ಲ ಚೆನ್ನಾಗಿ ಸೇರಿದೆ. ನಮಗೂ ಸಂ ಹೌದೌದು, ನಮಗೂ ಸಂತೋಷ ಆಗಿದೆ, ಖುಷಿ ಖುಷಿ ಆಗಿದೆ.
ಇಷ್ಟು ವರ್ಷಕ್ಕೂ ಕಂಪೇರ್ ಮಾಡಿದ್ರೆ ಖುಷಿ ಕೊಟ್ಟಿದ್ಯಾ ಸರ್? ಖುಷಿ ಆಗಿದೆ. ಸೊ ಓಕೆ, ಸೊ ಜಾತ್ರೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಾ ಇದೆಯಾ?
ಹಾ,
ಸೊ ಜನ ದನ ಎಲ್ಲ ನೋಡಿ.
ಎಲ್ಲ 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 ನೋಡಿ ಸಂತೋಷ.
ಓಕೆ ಸರ್, ಇದೇ ರೀತಿ ನಿಮ್ಮ ಹಾ
ಒಂದ್ ನಿಮಿಷ, ಅವರೊಬ್ರು ಬರ್ತಾರೆ. ಬಾಣ ಒಂದ್ ನಿಮಿಷ
ನಾವು ಬೆಂಗಳೂರು ಸಿಟಿ ಒಳಗಿರೋದು ಮೇಡಮ್, ಮೆಟ್ರೋ ಸ್ಟೇಷನ್ ಹಿಂಭಾಗ ಎನ್ ಜಿ ಎಫ್ ಲೇಔಟ್ ಇದೆಯಲ್ಲ, ಅಲ್ಲಿ O M B R layout ಅಂತಂದು.
ಓಕೆ ಹಾ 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 ಹಾ
ಮೇಡಮ್. ನಮ್ದು ಹೆಂಗ್ ಒಂದ್ ಟೀಮು ಇವರೆಲ್ಲ ಹಿರೀಕರು, ಇವ್ರದೆಲ್ಲ ಒಂದ್ ಟೀಮು.
ಹಾ ನಮಸ್ತೆ. ಓಕೆ ಓಕೆ ಬನ್ನಿ ಸರ್.
ಇವರೆಲ್ಲ ಇವರೆಲ್ಲ ಒಗ್ಗಟ್ಟಾಗಿ ಹೋಗಿ ಇವ್ರು ಇವರೆಲ್ಲ ಇದು ಇಟ್ಕೊಳ ಬಾಣ. ಇವ್ರು ರಾಜಾಜಿನಗರ ರಗಣ ಅಂದ್ರೆ ಇವ್ರೆ.
ಹಾ ಹಾ ಹಾ
ಇವ್ರದೆಲ್ಲ ಒಂದ್ ಟೀಮು. ಜೊತೆಗೆ ಇವ ಅವತ್ತಿಂದ ಇವತ್ತವರೆಗೂ ಅದೇ ವಿಶ್ವಾಸದಲ್ಲಿ ದನ ತಗೊಳ್ಳೋದು ಮಾರೋದು ಎಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ.
ಹಾ ಓಕೆ
ಹಾ,
ಏನ್ ಮಾಡ್ಬೇಡಿ, ಸುಮ್ಮನೆ ಗಾಬರಿ ಮಾಡ್ಬೇಡಿ.
ಇರ್ಲಿ ಬಿಡೋಣ, ಹಂಗೆ ಇರ್ಲಿ ಬಿಡೋಣ. ಹಂಗೆ ಸಾಕ್ಬೇಡ ಸಾಕ್ಬೇಡ.
ಬಿಡು ಬಿಡು ಬಿಡು, ಅದು ಹಂಗೆ ನಿಂತ್ಕೊಳಲ್ಲ ಅದು.
ಸರ್, ನಿಮ್ಮ ಬೆಂಗಳೂರವ್ರದ್ದು ಒಂದು ಟೀಮ್ ಅಂತ ಹೇಳ್ತಾ ಇದ್ರು, ಮೈಸೂರವ್ರದ್ದು ಒಂದು ಟೀಮ್ ಆದ್ರೆ ಬೆಂಗಳೂರವ್ರದ್ದು ಒಂದು ಟೀಮ್ ಅಂತ ಸಾಕಷ್ಟು ಖುಷಿ ಕೊಡುತ್ತೆ.
ಹೌದು ಹೌದು.
ಆ, ಸಾಕಷ್ಟು ವರ್ಷಗಳಿಂದ ಹೋರಿಗಳನ್ನ ಸಾಕೊಂಡ್ ಬರ್ತಾ ಇದ್ದೀರಾ. ಅಷ್ಟೇ ಅಲ್ಲದೆ ಈ ಒಂದು ಜಾತ್ರೆಗೂ ಕೂಡ ಹೋರಿಗಳನ್ನ ಕಟ್ಕೊಂಡ್ ಬರ್ತಾ ಇರುವಂತ ಒಂದು ಕುಟುಂಬಗಳು ನಿಮ್ದು. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನ್ ಹೇಳಕ್ಕೆ,
ಹಿರಿಯರಾಗಿ ನಿಮ್ಮ ಒಂದು ಅನುಭವ ಆಗಿರ್ಬೋದು, ಜಾತ್ರೆಗಳ ಅನುಭವ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ನಾವು ಜಾತ್ರೆ ಅನ್ ಜಾತ್ರೆ ಅನುಭವ ಏನಂತಂದ್ರೆ, ವಿಶೇಷವಾಗಿ ನಾವು ಅಲ್ಲೇ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ನಾವು ಚಿಕ್ಕ ಹುಡುಗರಾಗಿಂದನೂ ಜಾತ್ರೆ ಮಾಡ್ಕೊಂಡ್ ಬಂದಿದ್ದೀವಿ.
ಓಕೆ ಹಾ
ಜಾತ್ರೆಯಲ್ಲಿ ಎಲ್ಲಾ ಸ್ನೇಹಿತರು ಬೆರಿತೀವಿ.
ಹ್ಮ್ ಹ್ಮ್ ಹಾ
ಒಂದು ಜ ಇನ್ ಒಂದು ನಾಡು ಹಬ್ಬ ಇದ್ದಂಗೆನೆ ಇದು ಘಾಟಿ ಜಾತ್ರೆ ಬಂತು, ವರ್ಷಕ್ಕೆ ಒಂದ್ಸಲಿ ಬರುತ್ತೆ ಅಂತಂದ್ರೆ ನಮ್ಗೆ ಈ ಮೈಸೂರು ದಸರಾ ಯಾವ ತರ ಇರುತ್ತೋ ಆ ತರ ಘಾಟಿ ಜಾತ್ರೆಗೆ ನಾವು ಹೋಗ್ಬೇಕು ಅನ್ನಂಗೆ ನಾವ್ ಎತ್ತುಗಳನ್ನ ಪ್ರಿಪೇರ್ ಮಾಡ್ಕೊಂಡು ಒಂದು ನಾಡು ಹಬ್ಬ ತರನೇ ಆಚರಿಸ್ತೀವಿ ನಾವು ಘಾಟಿ ಜಾತ್ರೆನಲ್ಲಿ ಕಾಯ್ತಾ ಇರ್ತೀವಿ.
ಹಾ ಹಾ ಓಕೆ ಹಾ ಓಕೆ, ಜಾತ್ರೆಗಳಿಗೋಸ್ಕರ ಕಾಯ್ತಾ ಇರ್ತೀರಾ? ಓಕೆ, ನೀವು ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ ಸರ್?
ನಮ್ಮಲ್ಲಿ ಒಂದು ಮೂರ್ ಜೊತೆ ಹೋರಿ ಇದಾವೆ.
ಮೂರ್ ಜೊತೆ.
ಬರ್ದ ಇವಾಗ ಇನ್ನೂ ಬಂದಿಲ್ಲ, ಬರ್ತಾ ಇದಾವೆ, ಆನ್ the way ಅಲ್ಲಿ ಇದ್ದಾವೆ.
ಓಕೆ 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 ನೀವು ಯಾವ ಹೋರಿ ಎತ್ತುಗಳನ್ನ ಕಟ್ತೀರಾ ಸರ್ ಜಾಸ್ತಿ? ಎರಡಲ್ಲೂ ನಾಲ್ಕು ಅಲ್ಲ, ಎರಡಲ್ಲೂ ನಾಲ್ಕಲ್ಲೂ ಕಡೆ?
ನಾವು hallikar ಹೋರಿಗಳನ್ನೇ ಕಟ್ ಎರಡಲ್ಲೂ ನಾಲ್ಕಲ್ಲೂ ಆರಲ್ಲೂ ಕಡೆಯಲ್ಲಿ ತಕನು ಪ್ರತಿ ಒಂದು ಏಜ್ನಲ್ಲೂ ಒಂದೊಂದು ಇರ್ತವೆ. ಆದ್ರೆ ಉತ್ತಮವಾದ ರಾಸನಂತೂ ಮಡ್ಕೊಂಡಿರ್ತೀವಿ.
ಓಕೆ ಓಕೆ ಸರ್, ಖಂಡಿತ ಖುಷಿ ಆಗುತ್ತೆ ಸರ್. ಯಾಕೆ ಅಂತಂದ್ರೆ ಆ, ಬೆಂಗಳೂರು ಸಿಟಿಗಳಲ್ಲಿ ಹೋರಿಗಳನ್ನ ಸಾಕೋದು ತುಂಬಾ ಕಷ್ಟ ಇರುತ್ತೆ.
ಹೌದೌದು,
ಸೊ ಸಿಟಿಯ ಮಧ್ಯದಲ್ಲಿ ಇತ್ಕೊಂಡು ಹೋರಿಗಳನ್ನ ಸಾಕ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಸಿಟಿನಲ್ಲೇ ಇದಾವೆ, ರಾಜನಗರದಲ್ಲೇ ಮಡ್ಕೊಂಡಿದ್ವಿ.
ಹೌದಾ? ಸೊ ಖಂಡಿತ ಖುಷಿ ಆಯ್ತು ಸರ್ ಕೇಳಿ. ನಮ್ಮ ಯುವಕರಿಗೆ ಏನಾದ್ರೂ ಹೇಳೋದಾದ್ರೆ ಸರ್ hallikar ಬಗ್ಗೆ ಕೊನೆಯದಾಗಿ?
ಏನಿಲ್ಲ, ಸುಮ್ನೆ ನೋಡ್ಬಿಟ್ಟು ಮಾತಾಡೋದ್ ಬೇಡ. ಒಂದೊಂದನ್ನ ಅವ್ರಿಗೆ ಜಾಗ ಅನುಕೂಲ ಇದ್ರೆ ಖಂಡಿತವಾಗಿ ಒಂದೊಂದ್ ಜೊತೆ ಕಟ್ಬಿಟ್ಟು ಮಾಡಿ.
ಹ್ಮ್ ಹ್ಮ್ ಓಕೆ
ಏನು ಹೆಚ್ಚಾಗಿ ಏನು ಖರ್ಚು ಬರೋದಿಲ್ಲ, ಆರಾಮಾಗಿ ಸಾಕ್ಬೋದು.
ಓಕೆ ಓಕೆ
ಸುಮ್ನೆ ಹೇಳ್ತಾರೆ ನಾವು ಒಂದ್ ಕೆ ಜಿ ಬೆಣ್ಣೆ ಇಕ್ತೀವಿ, ಹಾಲು ಇಕ್ತೀವಿ, ಅದೆಲ್ಲ ಏನಿಲ್ಲ. ನಾರ್ಮಲ್ ಆಗಿ ಯಾವ ಪ್ರಾಣಿ, ಒಂದ್ ಸಣ್ಣ ಪಕ್ಷಿ ಒಂದ್ ಪ್ರಾಣಿನ ಯಾವ ತರ ಸಾಕ್ಬೋದು ಅದೇ ತರನು ಒಂದು ಎತ್ತನ್ ಸಾಕ್ಬೋದು.
ಹ್ಮ್ ಓಕೆ ಹಾ
ಅದೇ ರೀತಿಯ ಖುಷಿಯಾಗಿ ಸಾಕಿ ನಮಗೂ ಒಳ್ಳೇದು.
ಸೊ ಈ ವರ್ಷದ ಘಾಟಿ ಜಾತ್ರೆನಲ್ಲಿ ಜನ ದನ ಹೆಚ್ಚಾಗಿರೋದು ನೋಡಿ, ಆ ಅಂದ್ರೆ ನಮ್ಮ ಈಗ ಯಂಗ್ಸ್ಟರ್ಸ್ಗುನು hallikar ಮೇಲೆ ಹೆಚ್ಚಿನ ಪ್ರೀತಿ ಸ್ಟಾರ್ಟ್ ಆಗಿದೆ, ಕ್ರೇಜ್ ಸ್ಟಾರ್ಟ್ ಆಗಿದೆ ಅಂತ ಅನ್ನಿಸ್ತಾ ಇದೆಯಾ?
ಹೌದು, ಖಂಡಿತವಾಗಿ ಅನ್ನಿಸ್ತಾ ಇದೆ.
ಹ್ಮ್
ಈಗ ಜಾತ್ರೆ ನಿನ್ನೆಯಿಂದ ಶುರುವಾಗಿದೆ, ರಶ್ ಆಗಿದೆ, ಎಲ್ಲ ಯುವಕರೇ ಜಾಸ್ತಿ ಬರ್ತಾ ಇರೋದು.
ಹಾ ಹೌದೌದು,
ಹಾಗಾಗಿ ಅದೇ ಯುವಕರು ಅದನ್ನ ನೋಡ್ಬಿಟ್ಟು ಒಂದು ಪ್ರೇರಣೆ ಆಗಿ ಒಂದೊಂದು ಜೊತೆ ಕಟ್ಲಿ ಅಂತ ನಾವು ಅವ್ರಿಗೆಲ್ಲ ನೋಡೋರೇ ಜಾಸ್ತಿ ಆಗಿದ್ದಾರೆ.
ಹೋರಿ ಕಟ್ಟಿರೋರ್ಗಿಂತ ಹೋರಿನ ನೋಡೋರೇ ಜಾಸ್ತಿ ಬರ್ತಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಅದ್ರಲ್ಲಿ ಒಂದ್ ಹತ್ತು ಜನ ಆದ್ರೂನು ಕಟ್ಟಕ್ಕೆ ಶುರು ಮಾಡಿದ್ರೆ ಅದು ಜನ್ರೇಷನ್ ಇಂಪ್ರೂವ್ ಆಗ್ತಾ ಇರ್ತದೆ.
ಹಾ. ಖಂಡಿತ ಸರ್, ನಿಮ್ಮಂಥವರ ಹಿರಿಯರ ಒಂದು ಪ್ರೇರೇಪಣೆಯಿಂದ, ಇನ್ಸ್ಪಿರೇಷನ್ ಇಂದ, ಎನ್ಕರೇಜ್ಮೆಂಟ್ ಇಂದ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಮ್ಮ ಯಂಗ್ಸ್ಟರ್ ಸಾಕಷ್ಟು ಜನ ಮುಂದೆ ಬರ್ತಾರೆ ಹಳ್ಳಿಕರ್ನ ಸಾಕೋದಕ್ಕೆ.
ಬರ್ಲಿ ಬರ್ಲಿ.
ಸೊ ಮುಂದಿನ ವರ್ಷದ ಜಾತ್ರೆಗಳಲ್ಲಿ ನೀವು ಇದಕ್ಕಿಂತ ಎರಡರಷ್ಟು ಮೂರಷ್ಟು ನೋಡ್ತೀರಾ ಸರ್.
ಹೌದೌದೌದು, ಖಂಡಿತ ಆಗಿ.
ಆ, ಖಂಡಿತ ಖುಷಿ ಆಯ್ತು ನಿಮ್ಮನ್ನ ಮೀಟ್ ಮಾಡಿ ಜಾತ್ರೆನಲ್ಲಿ. ಕೆಂಗಲ್ ಆಂಜನೇಯ ಸ್ವಾಮಿ ದನಗಳ ಜಾತ್ರೆ ಇದೇ ಜನವರಿ ಆ, ಹದಿನೈದರಿಂದ ಇಪ್ಪತ್ತರವರೆಗೂ ನಡೀತಾ ಇದೆ. ಆ, ಕಮಿಟಿಗೆ ನೋಂದಾವಣಿ ಮಾಡಿಸುವಂತಹ ರಾಸುಗಳು ಹದಿನಾರನೇ ತಾರೀಕು ಸಂಜೆ ಆರು ಗಂಟೆ ಒಳಗಡೆ ಬಂದು ನೋಂದಾಯಿಸಬೇಕಾಗುತ್ತೆ. ಲೇಟಾಗಿ ಬಂದವ್ರಿಗೆ ಕಮಿಟಿನಲ್ಲಿ ಅವಕಾಶ ಇರೋದಿಲ್ಲ. ಸೊ ಹಾಗಾಗಿ ಹದಿನಾರರ ಸಂಜೆ ಆರು ಗಂಟೆ ಒಳಗಡೆ ಬಂದು ಕಮಿಟಿಯಲ್ಲಿ ನೋಂದಾಯಿಸಿರುವಂತಹ ರಾಸುಗಳಿಗೆ, ಉತ್ತಮ ರಾಸುಗಳಿಗೆ, Selection ಆಗಿರುವಂತಹ ರಾಸುಗಳಿಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಹಾಗೂ ತೃತೀಯ ಬಹುಮಾನವನ್ನಾಗಿ ಆ, ಚಿನ್ನವನ್ನ ಕೊಡ್ತಾ ಇದ್ದಾರೆ. ಹಾಗೆ ಮಿಕ್ಕಿರುವಂತಹ ಎಲ್ಲಾ ರಾಸುಗಳಿಗೂ ಕೂಡ ಸಮಾಧಾನಕರವಾಗಿರುವಂತಹ ಬಹುಮಾನವನ್ನು ಕೂಡ ಆಯೋಜಿಸಿದ್ದಾರೆ. ಆ ಜಾತ್ರೆಗಳಿಗೆ ಪ್ರೋತ್ಸಾಹವನ್ನ ಕೊಡಬೇಕು, ಬೆಂಬಲವನ್ನ ಕೊಡಬೇಕು, ರೈತರಿಗೆ ಉತ್ತೇಜನವನ್ನ ಕೊಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಈ ವರ್ಷ ಕೆಂಗಲ್ ಜಾತ್ರೆನಲ್ಲಿ ಚಿನ್ನವನ್ನ ಆ, ಉಡು ಬಹುಮಾನವನ್ನಾಗಿ ಕೊಡ್ತಾ ಇದ್ದಾರೆ. ಹೆಚ್ಚಿನ ರೈತರು ಆ ಕೆಂಗಲ್ ಜಾತ್ರೆಗೆ ಬಂದು ಈ ಒಂದು ಜಾತ್ರೆಯನ್ನ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಸರ್, ಏನಾದ್ರೂ ಹೇಳ್ತೀರಾ?
ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ ಭಾಳ ಐತಿಹಾಸಿಕವಾದಂಥ ಜಾತ್ರೆ. ಅದು ಇತ್ತೀಚೆಗೆ ನಶಿಸ್ತಾ ಇತ್ತು. ಅದಕ್ಕೋಸ್ಕರ ಈ ಜಾತ್ರೆನ ಇಂಪ್ರೂವ್ಮೆಂಟ್ ಮಾಡಬೇಕಂತೇಳಿ, ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಈ ಸಲ ಚಿನ್ನವನ್ನು ಬಹುಮಾನವಾಗಿ ಇಟ್ಟು ಈ ಜಾತ್ರೆ ನಡೆಸ್ಬೇಕು ಅಂತೇಳಿ ನಾವು ಭಾಳ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ರೈತ ಬಾಂಧವರು, ಒಳ್ಳೆ ರಾಸುಗಳನ್ನ ಸಾಕಿರೋರು ಬಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಜಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸೊ ಎಲ್ಲಾ ಜಾತ್ರೆಗಳಂತೆ ಈ ಒಂದು ಕೆಂಗಲ್ ಜಾತ್ರೆಗೂ ಕೂಡ ರೈತರು ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ಸಾಕಷ್ಟು ಸಂಖ್ಯೆಯಲ್ಲಿ ರೈತರಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು ಆ ಜಾತ್ರೆಗೆ ಪಾಲ್ಗೊಂಡು ಜಾತ್ರೆಯನ್ನ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯನ್ನಾಗಿ ಗೊಳಿಸ್ಬೇಕು ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ.